ನಾನೊಂದು ಮಂತ್ರ ಕೊಡ್ತೀನಿ, ಓಂ ರೀಂ ಶ್ರೀಂ ಗಂ ಗಣಪತೇನೆ ವರವರದ ಸರ್ವಜನಮೇ ವಶಮಾನಾಯ ಸ್ವಾಹ. ಇದನ್ನು ನೀನು ನಿತ್ಯ 48 ದಿವಸ ಬಿಡ್ದಂಗೆ ಬೆಳಗಿಂದ ಸಾಯಂಕಾಲ ಹೇಳು, ಪರಿಹಾರ ಆಗುತ್ತೆ ಅಂತ ಹೇಳಿದಾಗ ಆ 48 ದಿವಸ ಹೇಳೋ ಅಷ್ಟಕ್ಕೆ ಅವನು ಮರ್ತೋಗ್ಬಿಟ್ಟಿರ್ತಾನೆ.
ಹಾಂ,
You are feeding the mind and overlapping the mind with other phonetic words, that is ಪೂಜೆ. ಪೂಜೆ ಮಾಡಿದಾಗ ನನ್ನ ನೋವುಗಳೆಲ್ಲ ಏನು ಗ್ಯಾಪ್ನ ಬರ್ತಾ ಅದೆಲ್ಲ ಬರಬಾರ್ದಪ್ಪ, ಈಗ ಚೆನ್ನಾಗಾಗುತ್ತೆ ಅಂತ ಒಂದು ಪಾಸಿಟಿವ್ ನೋಟಲ್ಲಿ ಹೋಗಬೇಕು. ಪೂಜೆ ಅಂದರೆ ಪಾಸಿಟಿವ್ ನೋಟಲ್ಲಿ ಹೋಗೋದು.
ನಾವು ಮನ್ಸಲ್ಲಿ ಏನು ಅನ್ಕೊಂಡು ಹೋಗ್ತೀವಿ ಹಾಗೆ.
ಪೂಜೆ ಮಾಡಿದ ತಕ್ಷಣವೇ ನನಗೆ ಕೋಟಿ ಬಂದ್ಬಿಡ್ತದೆ, ಪೂಜೆ ಮಾಡಿದ ತಕ್ಷಣ ನಾನು ಆಫೀಸಲ್ಲಿದ್ದೀನಿ, ಇವಾಗ ನಂಗೆ 10,000 ರೂಪಾಯಿ ಸಂಬಳ, ನಾಳೆ 15,000 ರೂಪಾಯಿ ಕೊಟ್ಬಿಡ್ತಾರೆ, ಪೂಜೆ ಮುಗಿಸಿದೆಯೇ ಮೊನ್ನೆ. ಅವ್ರಿಗೆ ಹೋಗ್ಬಿಟ್ಟು ಬಾಸ್ ಕೇಳ್ಬಿಡಿ ನೀವು, ಸಾರ್ ನಮಸ್ಕಾರ ಸರ್, ದೊಡ್ಡ ಪೂಜೆ ಮಾಡಿಸಿದ್ದಾರೆ, ಈ ಥರ ಟಿವಿಲಿ ಬರ್ತಾರೆ, ಅಲ್ಲಿ ಬರ್ತಾರೆ, ಇಲ್ಲಿ ಬರ್ತಾರೆ, ಅವ್ರು ಪೂಜೆ ಮಾಡಿಸಿ ಸರ್ 50,000 ಖರ್ಚು ಮಾಡಿದ್ದೀನಿ, ನಮಗೀಗ 15,000 ಬೇಕು ಸರ್, ನಮಗೆ 10,000ನೂ ಕಳ್ಕೊಂಬಿಡ್ತಾನೆ, ಗೆಟ್ ಔಟ್ ಅಂತ.
ಖಂಡಿತ.
ಆ ರೀತಿ ಅಲ್ಲ, ಮನಸ್ಸನ್ನು ಏಕಾಗ್ರತೆ. ಹಾಗೆ ಪೂಜೆಗಳಲ್ಲಿ ಭಾಳ ವಿಶೇಷ ಬೇರೆ ಇದೆ.
ಹ್ಮ್.
90% ಕಲಿಯುಗದಲ್ಲಿರ್ತಕ್ಕಂಥ ಪೂಜೆಗಳು, ಆ ಪೂಜೆ ಮಾಡಿಸೋರು ಒಂದು ಅಕ್ಷರನೂ ಹೇಳಲ್ಲ. ಲಾಸ್ಟಲ್ಲಿ ಏನೋ ಒಂದು ಸಂಕಲ್ಪ ಮಾಡಿಸೋ ಟೈಮಲ್ಲಿ ಮಮ ಅಂತ ಹೇಳ್ಬಿಡ್ತಾರೆ ಅಷ್ಟೇ. ಶಾಸ್ತ್ರದಲ್ಲಿ ಏನು ಬರೆದಿದೆ ಅಂದರೆ 1/10 of the mantra has to be said by the person who is sitting. 1/10 ಮಾಡಿಸ್ತಕ್ಕಂಥ ವ್ಯಕ್ತಿ 100 ಹೇಳಿದ್ರೆ ಇವ್ನು 10 ಮಂತ್ರ ಹೇಳ್ಬೇಕಾದ್ರು ಅವ್ನು ಹೇಳೋದನ್ನ 10 ಟೈಮ್ಸ್.
ಓಕೆ.
1000 ಏನಾದ್ರು ನಾವು ಮಹಾಮೃತ್ಯುಂಜಯ ಜಪ ನಾವು 10,000 ಮಾಡಿಸ್ತೀವಿ, 1 ಲಕ್ಷ ಮಾಡಿಸ್ತೀವಿ ಅಂದರೆ 1/10 should be said by the ಕರ್ತೃ.
ಪೂಜೆ ಮಾಡಿಸೋರು.
ಎಸ್, ಕರ್ತೃ ಅಂದ್ರೆ ಅವರೇ.
ಓಕೆ.
ಹೌದೌದು, ಯಾರು ಪೂಜೆದು ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ನೀವು ಹೇಳ್ಕೊಳ್ಳಿ
ಹಾಂ
ಅಂತಂದರೆ ಅದೊಂಥರ ವಿಚಿತ್ರ ಆಗೋಯ್ತದು. ಅದು ಫಲಿಸೋದೇ ಇಲ್ಲ, ಫಲಿಸೋದೇ ಇಲ್ಲ.
ಹಾಂ
99 ಅಲ್ಲ, 100% ಫಲಿಸಲ್ಲ. ಸತ್ಯನಾರಾಯಣ ಪೂಜೆ ಮಾಡಿಸ್ತಾರೆ ತುಂಬ ಜನ, ಮುಕ್ಕಾಲು ಜನ ನೋಡಿದ್ದೀನಿ ಸತ್ಯನಾರಾಯಣ ಪೂಜೆ ಮಾಡ್ಬೇಕಾರೆ. ಏ ಅವ್ರು ಯಾರೋ ಬರ್ತೀನಿ, ಪೂಜೆ ನಡೀತಾ ಇರ್ತಾ ಅವ್ನೇನೋ ಹೇಳ್ತಾ ಇರ್ತಾರೆ, ಅಲ್ಲಿ ಅವನೋ ಬರ್ತಾ ಇದ್ರೆ ನಮ್ಮ ಕರಿ, ಅವ್ನಿಗೆ ಹಿಂಗೆ ಡೈರೆಕ್ಷನ್ ಹೇಳು, ಲೆಫ್ಟ್ ಹೇಳು, ರೈಟ್ ಹೇಳು.
ಹಾಂ,
ಏ ದೊಡ್ಡೋರು ಬಂದ್ರ ಎದ್ದೋಗ್ಬಿಡೋದು. ಇಲ್ಲಿ ದೊಡ್ಡೋರು ಕೂತವ್ರು, ಇಲ್ಲಿ ಶ್ರೀಮನ್ ನಾರಾಯಣ ಎಲ್ಲರ್ಕಿಂತ ದೊಡ್ಡವ್ನು ಕೂತವ್ರೆ.
ಹೌದು.
ಅವ್ರನ್ನ ಬಿಟ್ಬಿಟ್ಟು ಯಾರೋ ಮಿನಿಸ್ಟರ್ ಕರೆದಿದ್ದೀವಿ ನಾವು, ಈ ಏರಿಯಾ ಕಾರ್ಪೊರೇಟರ್ ಕರೆದಿದ್ದೀವಿ, ಈ ಏರಿಯಾ MLA ಕರೆದಿದ್ದೀವಿ, ಅಣ್ಣ ಅವ್ರು ಬರ್ತಾವ್ರಣ್ಣ, ಏ ತಡ್ರಿ ಪೂಜೆ ಮಾಡಿ ನಾನು ಬರ್ತೀನಿ.
ಹ್ಮ್ ಹ್ಮ್.
ಆ ದೇವ್ರಿಗೆ ಹೆಂಗಾಗ್ಬೇಡ. ಇದು ಪೂಜಾ ಫಲನ ನಿಮ್ಮದೆಲ್ಲ, ಹಾಂ, ಇದೆಲ್ಲ ಪೂಜಾ ಫಲ. ಯಾವನ್ ಬರಲಿ ಬಿಡಲಿ ನೀನು ಇಂಪಾರ್ಟೆಂಟ್ ದೇವ್ರೇ ಅಂತ ಕೂತ್ಕೊಂಡ್ರೆ ಮನಸ್ಸಿನ ಏಕಾಗ್ರತೆ ಸ್ಟಾರ್ಟ್ ಆಯಿತು ಅಂತ ಅರ್ಥ. ದೇವ್ರೇನು ಎದ್ದು ಬಂದು ನಿಮಗೇನೋ ಹೂನಾರ ಹಾಕಲ್ಲ. ಮನಸ್ಸಿನ ಏಕಾಗ್ರತೆ ಯಾವುದು ಇಂಪಾರ್ಟೆಂಟು, ಯಾವುದು ರೆಸ್ಪೆಕ್ಟು, ಕಾನ್ಸಂಟ್ರೇಷನ್ನು, ಎಲ್ಲಿ ನಮಗೆ ಅಚೀವ್ ಮಾಡ್ಬೋದು ಅಂತ.
ನಿಜವಾಗ್ಲೂ ಆಂತರಿಕವಾಗಿರ್ತಕ್ಕಂಥ ವಿಚಾರಗಳು ಎಷ್ಟೊಂದು ಜನ ಹೇಳಲ್ಲ, ಅದನ್ನು ಹೇಳ್ಬಿಟ್ಟು ಇದನ್ನು ಕ್ಲೋಸ್ ಮಾಡ್ತೀನಿ.
ಹ್ಮ್.
ಇವತ್ತು ಅನೇಕರು ಸಾಧನೆ ಮಾಡಿದಾರಲ್ಲ, ದೊಡ್ಡ ದೊಡ್ಡ ಸಾಧನೆ ಮಾಡಿದ್ದಾರೆ, ಮ್ಯಾಥಮೆಟಿಷಿಯನ್ ಆಗಿದ್ದಾರೆ, ಅವರೆಲ್ಲ ಧ್ಯಾನ ಮಾಡಿದ್ದಾರೆ, ಪ್ರಾಣಾಯಾಮ ಮಾಡಿದ್ದಾರೆ, ಯಾವುದಾದ್ರು ಒಂದು ಏಕಾಗ್ರತೆಗೆ ಮಂತ್ರ ಹೇಳಿದ್ದಾರೆ. ಯಾಕೆ ಅಂತಂದರೆ ಮಾಡ್ತಕ್ಕಂಥ ಕೆಲಸದಲ್ಲಿ ಆ ಮಂತ್ರಗಳು ಕಾನ್ಸಂಟ್ರೇಷನ್ ಕೊಡುತ್ತೆ. ಈಗ ಒಂದು ಎಕ್ಸಾಂಪಲ್ ಹೇಳಿದ್ನಲ್ಲ, ನಿನಗೆ ಲವ್ ಫೇಲ್ಯೂರ್ ಆಗಿ ಆ ಆಲೋಚನೆ ಇದ್ದರೆ ಈ ಮಂತ್ರ ನೀನು ಕಂಟಿನ್ಯೂಸ್ ಆಗಿ 48 ದಿವಸ ಹೇಳಮ್ಮ ಸಾಕು.
ಮೈಂಡ್ ಡೈವರ್ಟ್ ಆಗೋದು ಆ ಕಡೆ.
ಅಯ್ಯ ಡೈವರ್ಟಾ ಫುಲ್ಲು, ಏ ಇವನು ಬಿಟ್ಟರೆ ಇನ್ನೊಬ್ಬ, ಇವನಿಲ್ಲ ಅಂದರೆ ನನಗೆ ರಾಜ್ಕುಮಾರ್ ಸಿಗ್ತಾನೆ ಅನ್ನೋ ಒಂದು ಪಾಸಿಟಿವಿಟಿ ಬಂದ್ಬಿಡುತ್ತೆ.
ಹಾ. ಮರ್ತೇ ಹೋಗ್ತಾರೆ. ಹೌದು.
It is very simple.
ಹೌದು. ಹಾ.
ನೀವು ಏನು ಯೋಚನೆ ಮಾಡ್ತಾ ಇರ್ತೀರೋ, ದುಃಖನ ಯೋಚನೆ ಮಾಡ್ತಾ ಇದ್ದಾಗ ದುಃಖನೇ ಜಾಸ್ತಿ ತುಂಬಿಕೊಳ್ಳುತ್ತೆ. ಸೊ ಮಂತ್ರಾಸ್ ಆರ್ ಮ್ಯಾನಿಫೆಸ್ಟೇಷನ್. ಇದನ್ನು ನಮ್ಮ ಶಾಸ್ತ್ರದಲ್ಲಿ, ನಮ್ಮ ವೇದಗಳಲ್ಲಿ ಭಾಳ ಹಿಂದೆನೇ ಕೊಟ್ಬಿಟ್ಟಿದ್ದಾರೆ. Whatever you repeat settles down in the medulla oblongata. ನೀವು ರಿಪೀಟ್ ಮಾಡ್ತಾನೇ ಇರೋದು ಸೆಟ್ಲಾಗುತ್ತೆ. ನಾನು ಆರಾಮಾಗಿರೋಣಪ್ಪ, ನಾನು ಆರಾಮಾಗಿರೋಣ ಅಂತಂದರೆ ಅವ್ನು ಸೋಂಬೇರಿ ಆಗಿಬಿಡ್ತಾನೆ. ಇಲ್ಲ, ನಾನು ಏನಾದ್ರು ಮಾಡೇ ಮಾಡ್ತೀನಿ, ನಾನು ಬಿಡಲ್ಲ, ಏನಾದ್ರು ಮಾಡೇ ಮಾಡ್ತೀನಿ, ಬಿಡಲ್ಲ. ಎಷ್ಟೋ ಜನ ಪೂಜೆ ಆದಮೇಲೆ ಅವ್ರ ಮನಸ್ಸಲ್ಲಿ ಅಂತಾರೆ ಏನೋ ಒಂಥರ ತೃಪ್ತಿ, ತನ್ನ ಚೆನ್ನಾಗಾಯಿತು ಪೂಜೆ ಅಂತ. ಅದಕ್ಕೆ ಪಾಸಿಟಿವ್ ಆಗಿ ಹೋಗಿ ವರ್ಕ್ ಮಾಡಿಬಿಟ್ರೆ ಇನ್ನೂ ಚೆನ್ನಾಗಾಗುತ್ತೆ.